ಟ್ರೈಲರ್ ಏನು ಅನ್ನಿಸ್ತು? ದಯವಿಟ್ಟು ನಿಜ ಹೇಳಿ, ನಾವು ಸೋಲನ್ನು ಒಪ್ಕೊಳ್ಳೋಕ್ಕೆ ಧೈರ್ಯ ಇದೆ ನಮಗೆ. ಇಲ್ಲೇ ಮಕ್ಕಳ್ದಂಗೆ ಹೇಳ್ರಿ, ಮೆಸೇಜ್ ಕಳಿಸ್ತೀರಿ. ಇಷ್ಟ ಆಯ್ತಾ? ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮಮ್ಮ ಕೈ ಹಿಡಿದು ಕರ್ಕೊಂಡು ಹೋಗಿದ್ಲು. ಚಿತ್ರರಂಗಕ್ಕೆ ಒಬ್ಬರೇ ನಡ್ಕೊ ಬಂದ್ಬಿಟ್ಟಿದ್ದೀನಿ. ದಯವಿಟ್ಟು ಏನಾದ್ರು ತಪ್ಪುಗಳು ಇದ್ದರೆ, ಏನಾದರೂ ನಮ್ಮಿಂದ ನಿಮಗೆ ಸಮಸ್ಯೆಗಳಾಗಿದ್ದರೆ ದಯವಿಟ್ಟು ಏನು ಮನಸ್ಸಲ್ಲಿ ಇಟ್ಕೋಬೇಡಿ. ಜುಗಲ್ಬಂದಿ ಈ ಸಿನಿಮಾ ವೈಯಕ್ತಿಕವಾಗಿ ಗೆಲ್ಲೋದಕ್ಕೂ ಮಾಡಿರೋದಲ್ಲ. ಚಿತ್ರರಂಗಕ್ಕೆ ನಾವು ಬಂದಿದ್ದೀವಿ, ನಮ್ಮಿಂದ ಒಂದು ಹತ್ತು ಜನ ಅಭಿಮಾನಿಗಳನ್ನ ಚಿತ್ರರಂಗಕ್ಕೆ ಕೊಡೋಣ. ಕನ್ನಡ ಸಿನಿಮಾ ಪ್ರೇಮಿಗಳ ನಮ್ಮ ಸಿನಿಮಾದಿಂದ ಒಂದು ಹತ್ತು ಜನಕ್ಕೆ ಕನ್ನಡ ಸಿನಿಮಾಗೆ ಪ್ರೇಕ್ಷಕರನ್ನ ಕೊಡೋಣ ಅನ್ನೋ ಉದ್ದೇಶದಿಂದ ಮಾಡಿದ್ದೀವಿ. ಇಲ್ಲಿ ವೈಯಕ್ತಿಕ ಗೆಲುವಿಗಿಂತ ನಾವು ಇಂಡಸ್ಟ್ರಿಗೆ ಕಾಯಂ ಪ್ರೇಕ್ಷಕರನ್ನ ಹುಟ್ಟಿಸೋ ಕೆಲಸ ಮಾಡೋಣ ಅಂತ ಮಾಡಿರೋ ಸಿನಿಮಾ. ನಾನು ಇವತ್ತು ನಿಮ್ಮನ್ನೆಲ್ಲ ಕರೆದು ಟ್ರೇಲರ್ ನಿಮ್ಮ ಹತ್ರ ಲಾಂಚ್ ಮಾಡಿಸ್ಬೇಕು ಅನ್ನೋಕ್ಕೆ ಕಾರಣ, ನಾನು ಮರ್ತೇ ಬಿಟ್ಟಿದ್ದೆ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಒಂದು ಮಾಡಿದ್ದೀನಿ ಅನ್ನೋದನ್ನ. ಹಿಂಗೆ ನಾವು ಮಾತಾಡಬೇಕಾದ್ರೆ ಏನು ಮಾಡೋಣ ಏನು ಮಾಡೋಣ ಏನು ಮಾಡೋಣ ಅಂತ ಅದು ಜ್ಞಾಪಕ ಆಗಿ ಟೀಮವರೆಲ್ಲ ಸಜೆಸ್ಟ್ ಮಾಡಿ, ಇಲ್ಲ ನಾವು ಈ ಥರ ಮಾಡಿದ್ದೀವಿ ಅವ್ರನ್ನೇ ಕರೆದು ಮಾಡೋಣ ಅಂತ ಹೇಳಿ ಇವತ್ತು ನೀವು ಬಂದು ಬಿಡುಗಡೆ ಮಾಡಿಕೊಟ್ಟಿದ್ದೀರಿ. ನಾನು ಯಾವಾಗಲೂ ನಮ್ಮ ಕೀರ್ತಿ, ಸ್ವಸ್ತಿಕ್ಕು, ಕರ್ಣ ಎಲ್ಲ ಸಿಕ್ತಾಗ ನಾವು ಮಾತಾಡ್ತಿದ್ದು ಒಂದೇ, ಬನ್ನಿ ನಾವು ಜೊತೆಲಿರೋಣ, ಬನ್ನಿ ನಾವು ಜೊತೆಯಾಗೋಣ ಅಂತ. ಬಟ್ ನಮ್ಮ ಕೆಲಸಗಳು ಬೇರೆ ಬೇರೆ ಸಿನಿಮಾಗಳಲ್ಲಿ ಮಾಡ್ತಿದ್ದು, ನಾವು ಒಂದ್ಸರಿ ಒಂದು ಕಡೆ ಕೂತು ಮಾತಾಡೇ ಇಲ್ಲ ಇಲ್ಲಿವರೆಗೂ. ನಾವು ಮಾತಾಡಿರೋದು ಯಾವುದೋ ಫಂಕ್ಷನ್ಗಳಲ್ಲಿ ಹೋದಾಗ ಅಥವಾ ಇನ್ನೆಲ್ಲೋ ಸಿನಿಮಾ ಆಫೀಸ್ಗಳಿಗೆ ಹೋದಾಗ. ಆ ಈ ಕೊರತೆಗಳನ್ನೆಲ್ಲ ನಾನು ತೀರಿಸ್ಬೇಕು, ನಾವು ಒಂದು ಕಡೆ ಸೇರಬೇಕು, ಒಂದು ಸಿನಿಮಾ ನೋಡಬೇಕು. ಹಂಗಾಗಿ ನಾನು ಆ ಪ್ರೀಮಿಯರ್ ಶೋ ಜುಗಲ್ಬಂದಿನ ಫಸ್ಟು ಪ್ರೀಮಿಯರ್ ಶೋನ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾಡ್ತಿರೋದು. ನಾವೊಂದು ಇನ್ನೂರು ಮುನ್ನೂರು ಜನ ಒಂದು ಕಡೆ ಸೇರಬೇಕು. ನನ್ನ ಸಿನಿಮಾನ ಅವರು ವಿಮರ್ಶೆ ಮಾಡಿ ನೋಡ್ತಾರ ಅಥವಾ ನಮ್ಮ ಗೆಳೆಯ ಅಂತ ನೋಡ್ತಾರ ಅಥವಾ ಸಿನಿಮಾ ಅಂತ ನೋಡ್ತಾರ, ಅದ್ಯಾವುದು ತಲೆಯಲ್ಲಿ ಇಟ್ಕೊಂಡಿಲ್ಲ ನಾನು. ನಾವೆಲ್ಲ ಜೊತೆಲಿ ಸೇರಬೇಕು. ಒಂದು ಸಿನಿಮಾ, ಆ ಜುಗಲ್ಬಂದಿ ಆದ್ರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ, ಅದೊಂದು ಸಿನಿಮಾ ನೋಡಬೇಕು, ನಾವು ಮುಕ್ತವಾಗಿ ಅದ್ರ ಬಗ್ಗೆ ಮಾತಾಡ್ಕೋಬೇಕು. ಇದರಲ್ಲಿ ಏನು ಗೊತ್ತಾಗುತ್ತೆ ಅಂತಂದ್ರೆ, ನೀವು ಜುಗಲ್ಬಂದಿ ಸಿನಿಮಾ ನೋಡಿದ್ರೆ ಇವನೇ ಸಿನಿಮಾ ಮಾಡವನೇ, ನಾವ್ಯಾಕೆ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಧೈರ್ಯ ಕೊಡುತ್ತೆ ಅನ್ನೋ ನಂಬಿಕೆ ನನಗಿದೆ.
ಆ ಧೈರ್ಯದ ಜೊತೆಗೆ ನನಗೆ ಒಂದು ಕಾನ್ಫಿಡೆನ್ಸ್ ಏನು ಅಂತಂದರೆ, ಜುಗಲ್ಬಂದಿ ಸಿನಿಮಾನ ತುಂಬ ಅಂದರೆ ತುಂಬ ಆರ್ಗ್ಯಾನಿಕ್ ಆಗಿ ಮಾಡಿದ್ದೀನಿ. ಯಾವ ಸಿನಿಮಾ ರೆಫರೆನ್ಸು ನಿಮಗೆ ಸಿಗಲ್ಲ. ಅಂದರೆ ಸ್ಕ್ರೀನ್ ಪ್ಲೇ ಅನ್ನೋದು ಸಿನಿಮಾದಲ್ಲಿ ಸಾಮಾನ್ಯವಾದದ್ದು, ಅದು ನಾವು ಮಾಡಬೇಕಾದಂಥ ಕೆಲಸ. ಅದರಲ್ಲಿ ನಿಮಗೆ ಒಂಚೂರು ರೆಫರೆನ್ಸ್ ಸಿಗ್ಬೋದು, ಬಿಟ್ಟರೆ ನನ್ನ ಕತೆ, ಪಾತ್ರಗಳು ಮತ್ತು ಅವರು ನಿಮಗೆ ಡ್ರೈವ್ ಮಾಡಿರೋ ಎಮೋಷನ್ಸು ಎಲ್ಲ ಹೊಸದೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಈ ಸಿನಿಮಾ ನೋಡೋಕೆ ಬಂದಾಗ ಆ ಸಿನಿಮಾ ನಿಮ್ಮೊಳಗಡೆ ಇರೋ ಒಬ್ಬ ಪ್ರೇಕ್ಷಕನ ಅಥವಾ ಮನುಷ್ಯನ ಟಚ್ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಅದಂತೂ ನಾನು ಕಾನ್ಫಿಡೆನ್ಸ್ ಕೊಡ್ತೀನಿ. ಮತ್ತು ಈ ಸಿನಿಮಾದಲ್ಲಿ ಎಲ್ಲರೂ ಜುಗಲ್ಬಂದಿ ಅಂತ ಬರೀ ಸಿನಿಮಾ ಟೈಟ್ಲ್ ಅಲ್ಲ, ಎಲ್ಲರೂ ಎರಡೆರಡು ಕೆಲಸ ಮಾಡಿದ್ದಾರೆ. ಬರೀ ನಾನು ಒಬ್ಬನೇ ಅಲ್ಲ, ಇಡೀ ತಂಡದವರು ನಾಲ್ಕು ನಾಲ್ಕು ಕೆಲಸ ಮಾಡಿದ್ದಾರೆ. ಇದು ನಾನು ದುಡ್ಡಾಕಿ ಮಾಡಿಬಿಟ್ಟಿದ್ದೀನಿ ಅನ್ನೋದಕ್ಕಿಂತ ಎಲ್ಲರೂ ಮಾಡಿಕೊಟ್ಟಿದ್ದಾರೆ. ನಾನು ಕೊಟ್ಟಷ್ಟು ಈಸ್ಕೊಂಡು ಅಥವಾ ನನ್ನ ನನ್ನನ್ನು ನಂಬ್ಕೊಂಡು, ಹಂಗಾಗಿ ಈ ಸಿನಿಮಾ ಆಗಿದೆ. ಬರೀ ನಾನು ವ್ಯಾವಹಾರಿಕವಾಗಿ ಸಿನಿಮಾ ನೋಡಿದ್ರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಅವರು ಸಿನಿಮಾ ನಂಬಿ ಬಂದಿರೋರೇ ಜೊತೆಲಿದ್ದರು, ಅವರು ನನಗಿಂತ ಜಾಸ್ತಿ ಸಿನಿಮಾ ನಂಬಿದ್ರು. ಹಂಗಾಗಿ ಅವರೆಲ್ಲ ಅವ್ರವ್ರದ್ದು ಎಲ್ಲ ಏನೇನು ವ್ಯಕ್ತಿತ್ವಗಳಿದೆ ಎಲ್ಲ ಡಬ್ ಡಬಲ್, ಎಲ್ಲ ಮಲ್ಟಿ ಟ್ಯಾಲೆಂಟೆಡ್ ಅವರೇ ಜೊತೆಲಿರೋದು. ಅವರೆಲ್ಲ ನನ್ನ ಜೊತೆ ಇರೋದಕ್ಕೆ ಇವತ್ತು ಜುಗಲ್ಬಂದಿ ಆಗಿರೋದು.